ಒಂದಷ್ಟು ದೂರ ಹೋಗಿದ್ದು ವಾಪಸ್ ಬಂದೆ. ನೋಡಿ ಕೊಂಬೆ ಯಾವ ರೀತಿ ಮುರಿದೋಗಿದೆ. ಹಾಂ, ಯಾವ್ದಾದ್ರು ವಾಹನಕ್ಕೆ ಹೊಡೆದ್ರೆ ಏನಪ್ಪ ಕತೆ. ಹಾಂ ನೋಡಿ, ಬಸ್ಸು ಗಿಸ್ಸು ಏನಾದ್ರು ಬಂದರೆ ಎಷ್ಟು ಸಮಸ್ಯೆ ಇದು. ಹಾಂ ನೋಡಿ ಯಾವ ರೀತಿ ಮುರಿದೋಗಿದೆ. ಸೊ ದಯವಿಟ್ಟು ಈ ರಸ್ತೆಗಳಲ್ಲಿ ಅಡ್ಡಿಯಾಗಿರ್ತಕ್ಕಂಥ ಇಂತಹ ಮರಗಳನ್ನು ದಯವಿಟ್ಟು ತೆರವುಗೊಳಿಸ್ರಪ್ಪ. ಯಾಕೆಂದರೆ ಇದು ತುಂಬ ಡೇಂಜರು. ನಾನೇ ಕಿತ್ತಾಕ್ಬಿಡ್ತಾ ಇದ್ದೀನಿ. ಇವನಪ್ಪನ ಬರ್ತಾನೆ ಇಲ್ವಲ್ಲಪ್ಪ, ಎಷ್ಟು ಹೇಳಿದ್ರು ಬತ್ತಿಲ್ಲ ಗುರು. ನಾನಾ ಇದ ಅಂತೂ ಇಂತೂ ಬೆಳೆಸ್ಬಿಟ್ಟಿಕಪ್ಪ. ಖುಷಿ ಆಯ್ತದೆ, ಖುಷಿ. ಇದು ನಮ್ಮದು ಸಮಾಜ ಸೇವೆ. ಯಾವ್ಯಾವ ಕೆಲವು ತಿರ್ಬೋಕಿಗಳು ಕಮೆಂಟ್ ಆಗ್ತವೆ, ಬ್ಯಾಡ್ ಕಮೆಂಟ್ಸ್ಗಳು. ನೋಡ್ರಲ್ಲಿ, ನಿಮ್ಗೆ ಯೋಗ್ಯತೆ ಇದ್ರೆ ಬಂದು ಇಂಥ ಕೆಲಸ ಮಾಡ್ರಲ್ಲ. ಹಾಂ ನೋಡಿ, ರಸ್ತೆಗೆ ಏನು ಇದೊಂದು ಮುರ್ಕೊಂಡಿತ್ತು ಈ ಮರ, ಏನು ಈ ತುಂಡನ್ನು ಅಪಾಯದ ಪರಿಸ್ಥಿತಿಲಿತ್ತು. ಸೊ ಇದನ್ನ ತೆರವುಗೊಳಿಸ್ತಕ್ಕಂಥ ಕಾರ್ಯ ಮಾಡಿದೀವಿ ಕಣ್ರಪ್ಪ. ಒಂದು ಮೆಚ್ಚುಗೆ ಒಂದು ಮೆಚ್ಚುಗೆ ಇರಲಿ, ಒಂದು ಒಳ್ಳೆ ಕಮೆಂಟ್ ಇರಲಿ ಕಣ್ರಪ್ಪ. ಒಳ್ಳೆಯವರು ಒಳ್ಳೆ ಕಮೆಂಟ್ ಹಾಕ್ತಾರೆ. ಕೆಲವು ಸೈಜ್ ಕಳ್ದಕ್ಕಾಗ್ತಿರ್ತಕ್ಕಂಥ ಅವಿವೇಕಿಗಳು ಒಂದು ಹೊಟ್ಟೆ ಕಿಚ್ಚು ಕಮೆಂಟ್ಗಳಾಗ್ತವೆ. ಹೀಗೆ ಕರ್ತವ್ಯದ ಮೇಲೆ ಹೋಗ್ತಾ ಇದ್ವಿ. ಏನು ಈ ಒಂದು ಮರ ತುಂಡು ಅಲ್ಲಿ ನೋಡಿ ಕಟ್ಟಾಗಿ ನೇತಾಡ್ತಾ ಇತ್ತು. ಸೊ ಅದನ್ನು ತೆರವುಗೊಳಿಸ್ತಕ್ಕಂಥ ಕಾರ್ಯ ಮಾಡಿರ್ತೀವಿ. ಸೊ ದಯವಿಟ್ಟು ಮಲೆ ಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆಯಲ್ಲಿ ನೋಡ್ಕೊಂಡು ಬನ್ನಿ, ಹುಷಾರಾಗಿ ಬನ್ನಿ, ಜೋಪಾನಾಗಿ ಬನ್ನಿ. ಸೊ ಸಂಬಂಧಪಟ್ಟಂಥವ್ರು ಎಲ್ಲೆಲ್ಲಿ ಅಪಾಯದ ಪರಿಸ್ಥಿತಿಯಲ್ಲಿ ಇರ್ತಕ್ಕಂಥ ಈ ಒಂದು ಏನೋ ರಂಬೆ ಕೊಂಬೆಗಳನ್ನು ತೆರವುಗೊಳಿಸಿ ಪ್ರವಾಸಿಗರಿಗೆ, ಪ್ರಯಾಣಿಕರಿಗೆ ಒಂದು ವ್ಯವಸ್ಥೆಗಳನ್ನು ಕಲ್ಪಿಸಿಕೊಡಿ. ಅದೇ ನಿಮ್ಮ ಕೆಲಸ. ಒಳ್ಳೆಯದಾಗಲಿ. ನೋಡಿ, ಈ ಥರ ಇಲ್ಲೆಲ್ಲ ಉದ್ದುದ್ದುದ್ದು ಮರಗಳಿವೆ, ಸ್ವಲ್ಪ ನೋಡ್ಕೊ ಬನ್ನಿ. ಸಾಮಾನ್ಯವಾಗಿ ಈ ಲೋಡ್ ಗಾಡಿಗಳು ಬಂದಂತಹ ಸಂದರ್ಭದಲ್ಲಿ ಈ ಸೈಡಲ್ಲಿರ್ತಕ್ಕಂಥ ರಂಬೆ ಕೊಂಬೆಗಳು ಹೊಡ್ಕೊಳ್ತವೆ. ಬಹುಶಃ ಏನೋ ಆ ಒಂದು ರಂಬೆ ಕೊಂಬೆಯು ಸಹ ಲೋಡ್ ಗಾಡಿಯೇ ಹೊಡೆದಿರೋದು ಅಂತ ಅಂದ್ಕೋತೀನಿ. ಬಹುಶಃ ಕೊಂಬೆ ಮುರಿದು ರಾತ್ರಿ ಮುರಿದೋಗಿದೆ ಅಂತ ಅಂದ್ಕೋತೀನಿ. ನೋಡಿ, ಒಬ್ಬನಾದರೂ ಇ ಏನೋ ತಮ್ಮ ವಾಹನದಿಂದ ಇಳಿಗಿ ಅದನ್ನ ತೆರವುಗೊಳಿಸ್ಬೇಕಂತಕ್ಕಂಥ ಒಂದು ಕನಿಷ್ಠ ಕಾಳಜಿ ಯಾರಿಗಿಲ್ಲ ಗುರು. ಇವತ್ತೆಲ್ಲ ಫಾಸ್ಟು ಫಾಸ್ಟು, ಬೇಗ ಎಲ್ಲ ವೇಗವಾಗಿ ಆಗ್ಬಿಡ್ಬೇಕು, ಬೇ ವೇಗವಾಗಿ ಹೊರ್ಟೋಗ್ಬೇಕು, ಇಷ್ಟೇ ಇವತ್ತು ನಿಂತಿರ್ತಕ್ಕಂಥ ಕಾಲ.